ಎಲ್ಲರಿಗೂ ನಮಸ್ಕಾರ. Yes, D Boss. First of all ಇಲ್ಲಿರೋ ಎಲ್ಲರಿಗೂ ತುಂಬಾ ದೊಡ್ಡ thanks ನಮ್ಗೆ ಇದೊಂದು ವೇದಿಕೆ ಮಾಡ್ಕೊಟ್ಟಿದ್ದಕ್ಕೆ. ಅಂಡ್ ಫಸ್ಟ್ ಆಫ್ ಆಲ್ ಎಲ್ಲ ನಮ್ಮ ಸೆಲೆಬ್ರಿಟಿಗಳಿಗೆ, ನಾವು ಯಾವುದೇ ಪ್ರಾಬ್ಲಮ್ ಅಲ್ಲಿ ಇರ್ಲಿ, ಹೆಂಗೆ ಇರ್ಲಿ, ನಮ್ಮ ಬೆನ್ನಿಂದ ನಿಂತು ನಮಗೆ ಸಪೋರ್ಟ್ ಮಾಡಿದ್ರ. ಸೊ ನಿಮ್ಗೆಲ್ಲರಿಗೂ ದೊಡ್ಡ thanks. ಖುಷಿ ಆಗ್ತಾ ಇದೆ ನಿಮ್ ಜೋಶ್ ಎಲ್ಲ ನೋಡ್ಬಿಟ್ಟು. ಅವಾಗಲೇ ಕವಿಗಳು ಹೇಳ್ದಂಗೆ ನನಗೂ ಅನಿಸ್ತಾ ಇದೆ, ನಾವು ಇನ್ನೊಂದು 10-15 ವರ್ಷ ಚಿಕ್ಕವರಾಗಿದ್ರೆ ಚೆನ್ನಾಗಿತ್ತು, ಆ ಜಾಗದಲ್ಲಿ ನಿಮ್ ಜೊತೆ ನಿಲ್ಬೇಕಿತ್ತು ಅಂತ. ಅಂಡ್ ಹುಡುಗರಿಗಿಂತ ಜಾಸ್ತಿ ಹುಡುಗಿರ್ ಸೌಂಡ್ ಮಾಡ್ತಾ ಇದ್ದೀರಾ, thank you. ಇದೇ ಜೋಶು. ಜೈ D Boss. ನಿಮ್ದು ಈ ಪ್ರೀತಿ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ನಮ್ಮ ಫ್ಯಾಮಿಲಿ ಇಡೀ ನಿಮ್ಗೆಲ್ಲರಿಗೂ ಚಿರಋಣಿಯಾಗಿರ್ತೀವಿ ಜೀವನ ಇಡೀ. ಅಂಡ್ ತುಂಬಾ ದಿನದಿಂದ ಮಾತಾಡ್ಬೇಕು ಅಂತ ಅನ್ಕೋತಾ ಇದ್ವಿ, ಬಟ್ ಪರಿಸ್ಥಿತಿ ಸರಿಗಿರ್ಲಿಲ್ಲ, ಮಾತಾಡಕ್ ಆಗಿರ್ಲಿಲ್ಲ. ಸೊ ಈ ವೇದಿಕೆನ ಯೂಸ್ ಮಾಡ್ಕೊಂಡು ಎಲ್ಲ ನಮ್ಮ ಸೆಲೆಬ್ರಿಟಿಗಳಿಗೆ ತುಂಬಾ ದೊಡ್ಡ ಧನ್ಯವಾದ ತಿಳಿಸ್ತೀನಿ. ಯಾಕಂದ್ರೆ ಇವತ್ ನಾವ್ ಏನಿದೀವಿ, ಏನ್ ಹೆಸರು ಮಾಡಿದೀವಿ, ಏನ್ ನಮ್ಮ ಎಫರ್ಟ್ಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ, ಅದೆಲ್ಲಾನು ನಮ್ಮ D Boss fans, ನಮ್ಮ ಸೆಲೆಬ್ರಿಟಿಗಳು ಅಂಡ್ ಕರ್ನಾಟಕ ಚಿತ್ರಪ್ರೇಮಿಗಳು. ಅಂಡ್ thank you ಎಲ್ಲದಕ್ಕೂ. ಅಂಡ್ ತುಂಬಾ ಪ್ರೀತಿ ತೋರಿಸ್ತೀರಾ, ದಯವಿಟ್ಟು ಈ ಪ್ರೀತಿ Darshan ಮೇಲೆ, ನನ್ನ ಮೇಲೆ, ನಮ್ಮ ಫ್ಯಾಮಿಲಿ ಮೇಲೆ ದಯವಿಟ್ಟು ಹಿಂಗೆ ಸದಾ ಇರಲಿ. ನಿಮ್ಮ ಆರೈಕೆ ಪ್ರೋತ್ಸಾಹ ಇರೋವರೆಗೂ ಯಾರು ನಮ್ ಡಿ ಬಾಸ್ನ ಏನು ಮಾಡಕ್ಕಾಗಲ್ಲ. Thank you. ನಮ್ಮ ರಾಯಲ್ ಸಿನಿಮಾದ ಸಾಂಗ್ ಟಾಂಗ್ ಟಾಂಗ್ ನ ದಯವಿಟ್ಟು ಸಪೋರ್ಟ್ ಮಾಡಿ.